ನಮಸ್ಕಾರ ಸ್ನೇಹಿತರೆ, ಯಾರ ಮನೆಯಲ್ಲಿ ಹಲ್ಲಿಗಳಿರೋದಿಲ್ಲ ಹೇಳಿ? ಎಲ್ಲರ ಮನೆಯಲ್ಲೂ ಕೂಡ ಹಲ್ಲಿ ಇದ್ದೇ ಇರುತ್ತೆ. ನಾವು ಪ್ರತಿನಿತ್ಯ ಕೂಡ ಹಲ್ಲಿಗಳನ್ನು ನೋಡೇ ನೋಡ್ತೀವಿ. ಆದರೆ ಹಲ್ಲಿಗಳನ್ನು ನೋಡೋದು ಶುಭನಾ ಅಶುಭನಾ, ಹಲ್ಲಿಗಳು ನೋಡೋದ್ರಿಂದ ನಮಗೇನಾದರೂ ಸಮಸ್ಯೆ ಇದೆಯಾ ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಮನೆಯಲ್ಲಿ ಮೂರು ಹಲ್ಲಿಗಳನ್ನು ಒಂದೇ ಸ್ಥಳದಲ್ಲಿ ನೋಡೋದು ತುಂಬಾ ಅದೃಷ್ಟ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ನೀವು ಎಲ್ಲಾದರೂ ನೋಡಿ, ಒಟ್ಟಿನಲ್ಲಿ ಮೂರು ಹಲ್ಲಿಗಳು ಒಂದೇ ಸ್ಥಳದಲ್ಲಿ ಇರೋದನ್ನು ನೋಡೋದ್ರಿಂದ ನಿಮಗೆ ತುಂಬಾ ಅದೃಷ್ಟ ಅಂತಲೇ ಹೇಳ್ತಾರೆ. ಹಾಗೆ ದೇವರ ಮನೆಯಲ್ಲಿ ಹಲ್ಲಿ ನೋಡಿದ್ರೆ ಲಾಭ. ದೇವರ ಮನೆಯಲ್ಲಿ ಏನಾದರೂ ನೀವು ನಿಮ್ಮ ಮನೆಗಳಲ್ಲಿ ದೇವರ ಮನೆ ಇದ್ದು ಹಲ್ಲಿ ಹಲ್ಲಿಯನ್ನು ನೋಡೋದ್ರಿಂದ ನಿಮಗೆ ಲಾಭವನ್ನು ತರುತ್ತೆ. ಹಾಗೆ ನಿಮ್ಮ ಮಲಗುವ ಕೋಣೆಯಲ್ಲಿ ಹಲ್ಲಿಗಳೇನಾದರೂ ಇದ್ದರೆ ನೀವು ಒಂಟಿಯಾಗಿರ್ತೀರಾ ಅನ್ನುವಂತಹ ಅರ್ಥ ಸೂಚಿಸುತ್ತೆ. ಹಾಗೆ ಮಲಗುವ ಕೋಣೆಯಲ್ಲಿ ಎರಡು ಹಲ್ಲಿಗಳನ್ನು ನೋಡೋದ್ರಿಂದ ಪತಿ ಪತ್ನಿ ಅಂದರೆ ಗಂಡ ಹೆಂಡತಿ ಏನಾದರೂ ಜಗಳಗಳನ್ನು ಆಡಿಕೊಂಡು ಸ್ವಲ್ಪ ದೂರ ದೂರ ಮನಸ್ತಾಪಗಳು ಆ ರೀತಿಯಲ್ಲೆಲ್ಲ ಇದ್ದರೆ ಆ ಜಗಳಗಳು ಬಗೆಹರಿಯುತ್ತೆ ಅಂತ ಹೇಳಿ ಅರ್ಥ ಸ್ನೇಹಿತರೆ. ಹಾಗೆ ಅಡುಗೆ ಮನೆಯಲ್ಲಿ ಹಲ್ಲಿ ಇರೋದು ಒಳ್ಳೆಯದಲ್ಲ, ಅಷ್ಟು ಶುಭ ಅಲ್ಲ. ಏಕೆಂದರೆ ಅಡುಗೆ ಮನೆ ತಾಯಿ ಮಹಾಲಕ್ಷ್ಮಿ ಇರುವಂತಹ ಸ್ಥಳ ಕೂಡ. ಹಾಗೆ ಅಡುಗೆ ಮನೆ ಎಷ್ಟು ನಾವು ಶುಚಿಯಿಂದ ಕಾಪಾಡ್ತೀವೋ ಅಷ್ಟೇ ನಮಗೆ ಒಳ್ಳೆಯದು. ಆದರೆ ಹಲ್ಲಿ ಅಷ್ಟು ಶುಭ ಅಶುಭ ಅಂತಲೂ ಅಲ್ಲ ಅಡುಗೆ ಮನೆಯಲ್ಲಿ. ಆದರೂ ಅಡುಗೆ ಮನೆಯಲ್ಲಿ ಹಲ್ಲಿ ಇರೋದು ಅಷ್ಟು ಒಳ್ಳೆಯದಲ್ಲ. ಹಾಗೆ ದೇವಸ್ಥಾನದಲ್ಲಿ ಹಲ್ಲಿಯನ್ನು ನೋಡೋದ್ರಿಂದ ದೇವರ ದರ್ಶನಕ್ಕೆ ಸಮಾನ. ನಮಗೆ ದೇವಸ್ಥಾನಗಳಲ್ಲಿ ಹಲ್ಲಿಯನ್ನು ನೋಡೋದು ತುಂಬಾ ಶುಭ ಅಂತಲೇ ಹೇಳ್ಬೋದು. ದೇವರ ದರ್ಶನಕ್ಕೆ ಸಮ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ನೋಡಿದ್ರಲ್ವಾ, ಹಲ್ಲಿಯನ್ನು ನೋಡೋದ್ರಿಂದ ಸಂಪತ್ತು, ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲವನ್ನ ಪಡಿತೀವಿ ಹಲ್ಲಿಯನ್ನು ನೋಡೋದ್ರಿಂದ ಅಂತಲೇ ಹೇಳ್ಬೋದು ಸ್ನೇಹಿತರೆ.